ದಾಂಡೇಲಿಯಲ್ಲಿ ಸಂಚಾರಿ ನಿಯಮಗಳನ್ನು ಉಲ್ಲಂಘಿಸಿದ 26 ದ್ವಿಚಕ್ರ ವಾಹನಗಳಿಗೆ ದಂಡ ಆಕರಣೆ. ದಾಂಡೇಲಿ ಪೊಲೀಸರಿಂದ ಮಿಂಚಿನ ಕಾರ್ಯಾಚರಣೆ. ದಾಂಡೇಲಿ ನಗರದ ವಿವಿಧೆಡೆಗಳಲ್ಲಿ ತಂಡವನ್ನು ರಚಿಸಿ ದಾಳಿಗಿಳಿದ ಪೊಲೀಸರು ಸಂಚಾರಿ ನಿಯಮಗಳನ್ನು ಉಲ್ಲಂಘಿಸಿದ ಒಟ್ಟು 26 ದ್ವಿಚಕ್ರ ವಾಹನಗಳನ್ನು ವಶಕ್ಕೆ ಪಡೆದು ದಂಡ ಆಕರಣೆ ಮಾಡಿದ ಘಟನೆ ಇಂದು ಗುರುವಾರ ಮಧ್ಯಾಹ್ನ 12 ಗಂಟೆ ಸುಮಾರಿಗೆ ನಡೆದಿದೆ. ಪಿಎಸ್ಐ ಅಮೀನ್ ಅತ್ತಾರ್ ಅವರ ನೇತೃತ್ವದಲ್ಲಿ ನಗರದ ವಿವಿಧ ಪ್ರಮುಖ ರಸ್ತೆಗಳಲ್ಲಿ ಇಂದು ಬೆಳಗ್ಗಿನಿಂದಲೇ ಪೊಲೀಸರು ಕಾರ್ಯಾಚರಣೆಗೆ ಇಳಿದಿದ್ದರು. ಸಂಚಾರಿ ನಿಯಮಗಳನ್ನು ಉಲ್ಲಂಘಿಸಿದ 26 ದ್ವಿಚಕ್ರ ವಾಹನಗಳನ್ನು ವಶಕ್ಕೆ ಪಡೆದು ಒಟ್ಟು 13,000 ರೂಪಾಯಿ ದಂಡವನ್ನು ಆಕರಣೆ ಮಾಡಲಾಯಿತು. ನಂತರ ಠಾಣೆಯ ಆವರಣದಲ್ಲಿ ಪಿಎಸ್ಐ ಅಮೀನ್ ಅತ್ತಾರ್ ಅವರು ಸಂಚಾರಿ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸುವಂತೆ ಕರೆ ನೀಡಿ ಸಂಚಾರಿ ನಿಯಮಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು.
ಮತ್ತೆ ವೆಹಿಕಲ್ ಚಲಾವಣೆ ಮಾಡ್ಬೇಕಂದ್ರೆ ಮೊಬೈಲ್ ಯೂಸ್ ಮಾಡಬಾರ್ದು ಅಂತ ಹೇಳ್ತೀವಿ. ಅದನ್ನು ನೀವು ಫಾಲೋ ಮಾಡ್ತಾ ಇಲ್ಲ. ಮತ್ತೆ ಏನು ಮಾಡ್ತಾ ಇದ್ದೀರಾ? ಮೊಬೈಲ್ ಫೋನ್ ಯೂಸ್ ಮಾಡ್ತಾ ಇದ್ದೀರಾ. ಮತ್ತು ನಂಬರ್ ಪ್ಲೇಟ್ ಕ್ಲೀನಾಗಿ ಇಟ್ಕೊಳ್ಳಿ ಅಂತ ಹೇಳ್ತೀವಿ. ಅದು ಡಿಫೆಕ್ಟಿವ್ ನಂಬರ್ ಪ್ಲೇಟ್ ಇರುತ್ತೆ. ವಾಪಸ್ ಏನು ಮಾಡ್ತೀರಾ? ಸೈಡ್ ಮಿರರ್ ಇರೋಂಗಿಲ್ಲ. ಕೆಲವೊಬ್ಬರದ್ದು ಲೈಸೆನ್ಸೇ ಇಲ್ಲ. ಇನ್ನು ಕೆಲವರು 18 ವರ್ಷ ಆಗಿರಂಗಿಲ್ಲ, ಬೈಕ್ ಓಡಿಸ್ತೀರಾ. ಸ್ಕೂಲ್ ಮಕ್ಕಳು ಮೂರು ಮೂರು ನಾಲ್ಕು ನಾಲ್ಕು ಜನ ಹತ್ತಿಸ್ಕೊಂಡು ಹೋಗ್ತೀರಾ. ಅವ್ರು ಏನಾದ್ರು ಬಿದ್ದು ಪೆಟ್ಟು ಆಯ್ತಂದ್ರೆ ಯಾರು ಜವಾಬ್ದಾರಿ? ಯಾರೇ ಜವಾಬ್ದಾರಿ? ಪೊಲೀಸರು ಯಾಕೆ ಹೇಳ್ತಾರೆ? ನಿಮ್ಮ ಸುರಕ್ಷತೆ ದೃಷ್ಟಿಯಿಂದ ಹೇಳ್ತಾರೆ. ಮತ್ತು ನೀವು ಅದನ್ನ ಬಿಟ್ಟು ನೀವೇ ಐದು ಪೊಲೀಸ್ ಏನು ಮಾಡ್ತಾರೆ ಅಂತೇಳಿ ಹೋದ್ರೆ ಸಮಸ್ಯೆ ಯಾರಿಗಾಗುತ್ತೆ?
ಬಾಯ್ ಹಿಡ್ಕೊಂಬ.
ಈಗ ಆಯ್ತಪ್ಪ, ಈಗ 18 ವರ್ಷದ ಒಳಗಿನ ಅವ್ನಿಗೆ ನಾನು ಬರ್ದು ಈಗ ಕೋರ್ಟಿಗೆ ಕಳಿಸ್ಬಿಟ್ನಂದ್ರೆ ಏನಾಗುತ್ತೆ ಗೊತ್ತಿದೆಯಾ? ಯಾರು ಬೈಕ್ ಕೊಟ್ಟಿರ್ತಾರೆ, ಬೈಕ್ ಓನರ್ಗೆ, ಅವ್ರ ತಂದೆ ತಾಯಿಗೆ ಎಷ್ಟಿದೆ ಫೈನು?
ಈ ಕಡೆ ತಿರುಗಿಸ್ತಾರೆ.
25,000 ರೂಪಾಯಿ ಫೈನ್ ಕಟ್ತಾರೆ ಕೋರ್ಟಲ್ಲಿ. ವಾಪಸ್ ಜೈಲು
ಹೋಗು, ಈ ಕಡೆ ಮುಂದೆ ಬಾ.
ಬೇಕಾ ಇದೆಲ್ಲ? ಏನ್ ನಾವು ಯಾವುದೇ ಒಂದು ಕಾನೂನು ಮಾಡಿದಾರೆ ಅಂದ್ರೆ ನಿಮಗೆ ಪನಿಷ್ಮೆಂಟ್ ಮಾಡ್ಬೇಕು, ಜಾಸ್ತಿ ಪನಿಷ್ಮೆಂಟ್ ಅಂತ ಹೇಳಿ ಮಾಡಿರಂಗಿಲ್ಲ. ಯಾಕೆ ಮಾಡಿರ್ತಾರೆ? ನಿಮ್ಮ ಸುರಕ್ಷತೆ ದೃಷ್ಟಿಯಿಂದ ಮಾಡಿರ್ತಾರೆ. ಆದ್ರಿಂದ ದಯವಿಟ್ಟು ನಿಮಗೆ ಒಂದು ಜವಾಬ್ದಾರಿ ನಾನು ನೋಡ್ಕೊಂಡು ಬಂದು ಟೈಮ್ ವೇಸ್ಟ್ ಮಾಡ್ತಾ ಇಲ್ಲ. ನಾವು ಬಹಳಷ್ಟು ಕೇಳ್ತಾ ಇದ್ದೀವಿ. ದಾಂಡೇಲಿಯಲ್ಲಿ ಎಲ್ಲರೂ ಯೂಸಿಂಗ್ ಮೊಬೈಲ್ ಫೋನ್ ಹೈಯೆಸ್ಟ್ ಇದೆ. ನಾ ಇದೀನಂದ್ರೆ ನಂದು ಎಷ್ಟಪ್ಪ ವರ್ಕ್, ಎಷ್ಟು ಬ್ಯುಸಿ ಇರ್ತೀನಿ ಅಂತ ಕೇಳಲು ಒಂದು ಸ್ಟೇಷನ್ 2 ಸೆಕೆಂಡ್ ಅಷ್ಟೇ, ಒಂದ್ ನಿಮಿಷ, 2, ಎಷ್ಟು ನಿಮಿಷ ಮಾತಾಡ್ತೀರಿ ಮೊಬೈಲಲ್ಲಿ? ನಮ್ಮವ್ರು ನಿಂತಿರ್ತಾರೆ ಅಲ್ಲಿ ಪಾಯಿಂಟ್ ಅಲ್ಲಿ ನಿಂತಿರ್ತಾರೆ. ಅವ್ರ ಮುಂದೆ ಮತ್ತೆ ಮೊಬೈಲ್ ಅಲ್ಲಿ ಅದೊಂದು ಫ್ಯಾಷನ್ ಆಗಿಬಿಟ್ಟಿದೆ ನಿಮ್ಗೆಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಲಾಸ್ಟ್ ವಾಪಸ್ ನಾ ಏನಾದ್ರು ಇದನ್ನ ಮಾಡ್ರ ಅಂದ್ರೆ ಎಷ್ಟು ಫೈನ್ ಇದೆ ಗೊತ್ತಿದೆ ನಿಮಗೆ? ಟ್ರಿಪಲ್ ರೈಡ್ ಹಾಕಿದ್ರೆ 1,000 ಫೈನು. ಎಲ್ಲ ನಿಮ್ದು ಡಾಕ್ಯುಮೆಂಟ್ ಚೆಕ್ ಮಾಡ್ಕೋತ ನಿಂತ್ರೆ ನಾನು ನೀವು ಬೈಕೆ ಒಯ್ಯಲ್ಲ ಮನೆಗೆ, ಇಲ್ಲೇ ಇಟ್ಟು ಹೋಗ್ಬಿಡ್ತೀರಾ. ಅಷ್ಟೊಂದು ಡಿಫೆಕ್ಟ್ ನಿಮ್ಗೆ ಕಂಡು ಬರುತ್ತೆ.
ಇನ್ಸೂರೆನ್ಸು ಇರಂಗಿಲ್ಲ. ಆದ್ರಿಂದ ದಯವಿಟ್ಟು ಇನ್ಸೂರೆನ್ಸ್ ಭಾಳ ಇಂಪಾರ್ಟೆಂಟ್. ನಿಮ್ಮ ವೆಹಿಕಲ್ ಇನ್ಸೂರೆನ್ಸ್ ಇಲ್ಲ ಅಂದ್ರೆ ಕಡ್ಡಾಯವಾಗಿ ಏನಾದರೂ ಗಾಡಿಗೆ ಡ್ಯಾಮೇಜ್ ಆಗಲಿ ಅಥವಾ ನಿಮಗೆ ಡ್ಯಾಮೇಜ್ ಆಗಲಿ, ಕಡ್ಡಾಯವಾಗಿ ನೀವೇನು ಮಾಡ್ತೀರಾ, ಭಾಳ ಅಂದ್ರೆ ಭಾಳ ಕಷ್ಟ ಆಗುತ್ತೆ. ಆಮೇಲೆ ಇನ್ಸೂರೆನ್ಸ್ ಕ್ಲೈಮ್ ಮಾಡೋದು ಅಪೋಸಿಟ್ ವೆಹಿಕಲ್ ಅವರು 10 ಲಕ್ಷ 20 ಲಕ್ಷ ಮಾಡ್ತಾರೆ ಕೋರ್ಟಲ್ಲಿ. ಆಮೇಲೆ ನೀವು ಕೈಯಿಂದ ಕಟ್ಟಬೇಕಾಗುತ್ತೆ. ಆಗುತ್ತೆ ಆಪ್ಷನ್ ಕಟ್ಟಕ್ಕೆ? ಎಲ್ಲ ದಿನಗೂಲಿ ಸಂಬಳದ ದುಡಿಯೋರು ನಾವೆಲ್ಲ. ಅಂಥದ್ರಲ್ಲಿ ಅಷ್ಟೆಲ್ಲ ದುಡ್ಡು ಕಟ್ಟಕ್ಕಾಗುತ್ತಾ? ಆಗಲ್ಲ. ಆದ್ರಿಂದ ದಯವಿಟ್ಟು ಎಲ್ಲರೂ ಅವೇರ್ನೆಸ್ ಮಾಡ್ಕೊಳ್ಳಿ. ನಾವು ಪದೇ ಪದೇ ಹೇಳ್ತಾ ಇದ್ದೀವಿ. ಮತ್ತೆ ನಮ್ಮ ಸಿಬ್ಬಂದಿನೂ ಪಾಯಿಂಟಲ್ಲಿ ಹೇಳ್ತಾರೆ. ಆದರೂ ನೀವೇನು ಮಾಡ್ತಾ ಇದ್ದೀರಿ? ಟ್ರಿಪಲ್ ರೈಡ್ ಹೋಗ್ತಾ ಇದ್ದೀರಾ, ಮೊಬೈಲ್ ಇಟ್ಕೊಂಡು ಯೂಸ್ ಮಾಡ್ತಾ ಇದ್ದೀರಾ, ಭಾಳಷ್ಟು ಹೇಳ್ತಾ ಇದ್ದೀವಿ. ಮತ್ತೆ 18 ವರ್ಷದ ಕೆಳಗಿನವ್ರು ನೀವೆಲ್ಲ ಪಾಲಕರು ಹೇಳ್ಬೇಕು ಮಕ್ಕಳಿಗೆ, ಸ್ಕೂಲ್ ಮಕ್ಕಳಿಗೆ ಓಡಿಸೋದು ಬೇಡ. ನಾವು ಹೋದ ಸಾರಿ 40 ವೆಹಿಕಲ್ ತೊಗೊಂಡು ಬಂದಿದ್ವಿ, ಎಲ್ಲ 18 ವರ್ಷದ ಒಳಗಿನವ್ರು.